ಹಾಯ್ ಎಲ್ರಿಗೂ, welcome back to my YouTube channel AnithaAnand kannadavlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಹೋಲಿಸ್ಕೊಂಡ್ರೆ ಮೊನ್ನೆಗೂ ಅತ್ತ ಒಂದು ವೀಕಿಗೆ ಹೋಲಿಸ್ಕೊಂಡ್ರೆ ಇವಾಗ ಪರವಾಗಿಲ್ಲ, ತುಂಬ ಚೆನ್ನಾಗೇ ಇದ್ದೀನಿ. ಸೊ ಇನ್ನು ಬಂದು ಇವತ್ತು ಅಲ್ಲಿ ತೆಗ್ದಿದ್ರಲ್ವ, ಸೊ ಆ ಜಾಗಕ್ಕೆ ಹೊಲಿಗೆ ಹಾಕಿದ್ರು, ಅದನ್ನು ಬಿಚ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಹಾಗಾಗಿ ಬೆಳಗ್ಗೆ ತಿಂಡಿ ದೋಸೆ ಮಾಡಿದ್ದೆ, ದೋಸೆ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಈಗೆಲ್ಲನೂ ತಿನ್ಬೋದು ಆರಾಮಾಗಿ. ಹೊಲಿಗೆ ಇನ್ನೂ ಬಿಚ್ಚಿಲ್ಲ ಅಂದರೂ ಕೂಡ ನಾನೊಂದು 5 ಡೇಸ್ವರೆಗೂ ಈ ಮೊಸರನ್ನ ಮತ್ತು ತೆಳ್ಳಗಿರ್ತಕ್ಕಂಥದ್ದು ಗಂಜಿ ಆ ಥರ ಕುಡ್ಕೊಂಡೇ ಇದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಹಂಗೆ ರೂಢಿ ಮಾಡಿಕೊಂಡೆ. ಸೊ ಏನಿಲ್ಲ, ತಿನ್ಬೋದು. ಇನ್ನು ರಾತ್ರಿ ಸಾಂಬಾರು ಯಾವುದೋ ಒಂದು ಇದ್ರೊಳಗೆ ನೋಡಿದೆ ವೆಬ್ ಸೀರೀಸಲ್ಲಿ, ತಿಳಿ ಸಾಂಬಾರು ಹಾಕು ಅಂದರೆ ಸಾರು ಹಾಕ್ತಾಳೆ, ಪಲ್ಯ ಹಾಕು ಅಂತ ಅಂದರೆ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಪಲ್ಯ ಮಾಡ್ತಾರಲ್ವ, ಹಾಕ್ತಾಳಲ್ವ. ಸೊ ಅದೇ ರೀತಿ ನಾನಿವತ್ತು ಸಾಂಬಾರು ಮಾಡಿದ್ದೆ ದೋಸೆಗೆ. ಅದು ಸಾಂಬಾರು ಒಂದು ಕಡೆ ಹಾಕ್ಕೊಂಡಿದ್ದೆ, ಇನ್ನು ಕಾಳೆಲ್ಲ ಒಂದು ಕಡೆ ಹಾಕ್ಕೊಂಡಿದ್ದೆ, ತಿನ್ನೋಣ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು. ಏನದು ಅಲಸಂದೆ ಕಾಳು ಹುಳಿ ಸಾಂಬಾರು ಮಾಡಿದ್ದೆ, ಸಖತ್ತಾಗಿತ್ತು. ಸೋರೆಕಾಯಿ ಹಾಕಿ ದೋಸೆಗೆ ತಿಂದ್ಕೊಂಡು ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ ಆಟೋದಲ್ಲಿ. ನಾನು ಪ್ರತಿ ಸರಿ ನಾನು ಎಲ್ಲಿಗೆ ಹೋದರೂ ನಮ್ಮ ಮನೆಯವ್ರು ನನ್ನ ಜೊತೆ ಮಿಸ್ಸೇ ಮಾಡ್ತಾಯಿರಲಿಲ್ಲ. ನನ್ನ ಹಿಂದೆ ಅವರು ಇರೋರು, ಬರ್ತಾನೆ ಇರೋರು. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಬಂದಾಗ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತಂತೆ. ಏನೋ ಅಂದರೆ ಅಕೌಂಟ್ಸ್ ವರ್ಕ್ ಮಾಡ್ತಿರೋದ್ರಿಂದ ಸೊ ಒಂದೊಂದು ಟೈಮಲ್ಲಿ ಅವರಿಗೆ ವರ್ಕ್ ಪ್ರೆಷರ್ ಇರುತ್ತೆ. ಬಟ್ ಅದೆಲ್ಲ ನಾವು ಬಾ ಅಂತ ಫೋರ್ಸ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ನಾವು ಕೂಡ ಅರ್ಥ ಮಾಡ್ಕೋಬೇಕು. ಇನ್ನು ಹತ್ರನೇ ಅಲ್ವಾ ಸಿದ್ಧಾರ್ಥ ಹಾಸ್ಪಿಟಲ್, ನಮಗೆಲ್ಲ ಹತ್ರನೇ ಇದೆ. ಸೊ ಇನ್ನೇನು ಅಂತ ಹೇಳ್ಬಿಟ್ಟು ಊರಿಂದ ಬಂದು ಆಟೋದಲ್ಲಿ ಹೋದೆ. ದಾಬಸ್ಪೇಟೆವರೆಗೂ ಆಟೋದಲ್ಲೇ ಹೋದೆ. ಇನ್ನು ಆ ಕಡೆಯಿಂದ ಬಸ್ ಇತ್ತು, ಗೌರ್ಮೆಂಟ್ ಬಸ್ಸು, BMTC ಬಸ್ಸಲ್ಲಿ ಹೋಗಿದ್ದೆ. ಸೊ ಬರೋದು ಏನು ಲೇಟ್ ಏನಾಗಲಿಲ್ಲ, ತುಂಬ ಬೇಗನೆ ಬಂದೆ. ಎಲ್ಲ ಕೆಲಸನೂ ಮುಗೀತು. ಮತ್ತು ಕಿವಿ ಬೇರೆ ತೋರಿಸ್ಕೊಬೇಕಿತ್ತಲ್ವ, ಕಿವಿನೂ ಕೂಡ ಬೇಗನೆ ನೋಡಿದ್ರು, ಸೆಕ್ಷನ್ ಎಲ್ಲ ಮಾಡಿದ್ರು ಕಿವಿಗೆ, ಎಲ್ಲ ಕ್ಲಿಯರ್ ಆಗಿದೆ. ಇನ್ನೊಂದು ಸ್ವಲ್ಪ ಇದೆ, ಅದು ತಮಟೆ ಹತ್ತತ್ರ ಅದು ಕಚ್ಕೊಂಡ್ಬಿಟ್ಟಿದೆ, ಸ್ವಲ್ಪ ಫಂಗಸ್ ಬಂದು. ಸೊ ಅದು ಕ್ಲಿಯರ್ ಆಗುತ್ತೆ, ಸ್ವಲ್ಪ ಡ್ರಾಪ್ಸ್ ಹಾಕ್ಕೊಳ್ರಿ, ಇಯರ್ ಡ್ರಾಪ್ಸ್ ಅಂತ ಹೇಳಿದ್ರು. ಇನ್ನು ಅದಕ್ಕೋಸ್ಕರ ಇಯರ್ ಡ್ರಾಪ್ಸ್ ಹಾಕ್ಕೋಬೇಕು. ನೈಟ್ ಹೊತ್ತು ಮಾತ್ರ ಹೇಳಿದ್ದಾರೆ, ನೈಟ್ ಹೊತ್ತು ಹಾಕ್ಕೊಳ್ಳೋಣ ಅಂತ. ಇನ್ನು ನಾನು ಹೊಲಿಗೆ ಬಿಚ್ಚಬೇಕಾದ್ರೆ ತುಂಬ ಪೇಯ್ನ್ ಆಗುತ್ತೋ ಏನೋ ಅಂತ ಭಯದಿಂದ ಹೋದೆ. ಯಾಕಂತಂದರೆ ಒಬ್ಬಳೇ ಹೋಗಿದ್ದು, ಮತ್ತು ಮೆಡಿಸನ್ ಏನಾದರೂ ಹೇಳ್ತಾರೇನೋ ಗೊತ್ತಿಲ್ಲ ಅಂದ್ಕೊಂಡು. ಬಟ್ ಏನೂ ಮಾಡಲಿಲ್ಲ, ಸುಮ್ಮನೆ ಜಸ್ಟ್ ಹಂಗೆ ತೆಗೆದ್ರು. ಆಮೇಲೆ ಡಾಕ್ಟರ್ ಕೂಡ ಒಂದು ಏನು ಹೇಳಿದ್ರು ಗೊತ್ತಾ, ಸೊ ಹಲ್ಲನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದೀರ, ತುಂಬ ಚೆನ್ನಾಗಿದ್ದಾವೆ ನಿಮ್ಮ ಹಲ್ಲು ಅಂತ ಹೇಳಿದ್ರು. ನನಗೆ ನಗು ಬರ್ತಿತ್ತು ಒಂದು ಕಡೆ, ಯಾಕಂತ ಅಂದರೆ ಚೆನ್ನಾಗಿದ್ದರೆ ಮತ್ತು ಯಾಕೆ ಕೀಳಿಸ್ಕೊಬೇಕಿತ್ತಪ್ಪ ಅಂತ ಬೇಜಾರಾಯಿತು ನಿಜವಾಗ್ಲೂ. ನಾನೇನಿಲ್ಲ, ಬೆಳಗ್ಗೆ ಮತ್ತು ಮಲ್ಕೋಬೇಕಾದ್ರೆ ಒಂದ್ಸಲ ಬ್ರಷ್ ಮಾಡಿಬಿಟ್ಟು ನೀಟಾಗಿ ಮಲ್ಕೋತೀನಿ, ಮಾಡಿಬಿಟ್ಟು ಮಲ್ಕೋತೀನಿ. ಬಟ್ ಅಷ್ಟೆಲ್ಲ ನಾನು ಕೇರ್ ಮಾಡಿದ್ರು ನನಗೆ ಈ ರೀತಿ ಆಗೋಗ್ಬಿಟ್ಟಿದೆ, ಏನು ಮಾಡಲಿ ಅಂತಲೇ ಗೊತ್ತಾಗಲಿಲ್ಲ. ಸೊ ಈ ಒಂದು ವ್ಲಾಗ್ ಬಗ್ಗೆನೇ ಒಂದು ಡೀಟೇಲಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಂತರ ಯಾರಿಗೆಲ್ಲ ವಿಸ್ಡಮ್ ಟೂತ್ ಆಗಿರುತ್ತೆ, ಅದು ಏನು ಮಾಡಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಿಲ್ಲ, ಹಾಗಾಗಿ ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಯ್ ಎಲ್ರಿಗೂ, welcome back to my YouTube channel AnithaAnand kannadavlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಮಂಗಳವಾರ. ಸೊ ಬೆಳಗ್ಗೆನೇ ಹೋಗ್ಬಿಟ್ಟು ನಾನು ಹಲ್ಲಿಗೆ ಹಾಕಿರ್ತಕ್ಕಂಥ ಹೊಲಿಗೆನೆಲ್ಲ ಸೂಚರ್ ಮಾಡಿದ್ರು, ಸೂಚರು ಸೊ ಅಂದರೆ ಹೊಲಿಗೆ ಎಲ್ಲ ಹಾಕಿದ್ರು. ಸೊ ಅದನ್ನು ಬಿಚ್ಚಿಸ್ಕೊಂಡು ಬಂದೆ. ಇನ್ನು ಬಂದು ಕಿವಿಗೂ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದನ್ನು ಕೂಡ ಸ್ವಲ್ಪ ಸೆಕ್ಷನ್ ಮಾಡಿಸ್ಕೊಂಡು ಬಂದೆ. ಇನ್ನು ಬಂದು ಎಲ್ಲ ನೀಟಾಗಿ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಕಳಿಸಿದ್ದಾರೆ. ಸೊ ಇವಾಗ ಬಂದು ಟೈಮ್ ಆಲ್ರೆಡಿ 9:30 ಆಗಿದೆ. ಆಚೆ ಬಿಗ್ ಬಾಸ್ ನಡೀತಾ ಇದೆ. ಸೊ ಮನೇಲಿ ನಾನು ಅಮ್ಮು ಇಬ್ಬರೇ ಇದ್ದೀವಿ ಅಲ್ವಾ ಬಂಗಾರಿ? ಬರಲ್ಲ ಬಿಡು ಬಂಗಾರ, ಇಲ್ಲುಡಿಲಿ. ನಾನು ಮತ್ತೆ ಅಮ್ಮು ಇಬ್ಬರೇ ಇರೋದು. ಕಾರಣ ಬಂದ್ಬಿಟ್ಟು ಎಲ್ಲರೂ ಹಬ್ಬಕ್ಕೆ ಹೋಗಿದ್ದಾರೆ, ಆ ಪಕ್ಷ ಮಾರ್ನಮಿ ಹಬ್ಬಕ್ಕೆ. ನಮ್ಮ ಅತ್ತೆ ಇದ್ದಾರಲ್ವ, ಸೊ ಅವ್ರ ತವ್ರ ಮನೆ ತುಮಕೂರ್ಗೆ ಹೋಗಿದ್ದಾರೆ. ಪ್ರತಿ ವರ್ಷನೂ ನಾನು ಹೋಗ್ತಾ ಇದ್ದೆ, ಬಟ್ ಈ ವರ್ಷ ಮಿಸ್ ಆಗಿದ್ದೀನಿ. ಸೊ ಸ್ವಲ್ಪ ಅಂದರೆ ಹೋಗ್ಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಬಟ್ ಹೋಗೋದಿಕ್ಕಾಗಲಿಲ್ಲ, ಹಾಗಾಗಿ ಹೋಗ್ಲಿಲ್ಲ ಅಷ್ಟೇ. ಅದಕ್ಕೆ ನಮ್ಮ ಮನೆಯವರು ಸೊ ಚಿಕನ್ ತಗೊಂಡು ಬಂದಿದ್ರು, ಒಂದು ಹಾಫ್ kg ಅಷ್ಟೇ. ಸೊ ಪ್ಲ್ಯಾನ್ ಇದ್ದಿದ್ದು ನಾನು ಬರೋದಿಲ್ಲ ಅಂತಲೇ ಪ್ಲ್ಯಾನ್ ಇತ್ತು. ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಆಮೇಲೆ ಮನೆಯವರು ಹಿಂಗೆ ಏನೇನೋ ಆಗಿ ಕಡೆಗೆ ಅವರೇ ಹೋದರು. ನನ್ನ ಮಗನೂ ಇರ್ತಾನೆ ಅಂದ್ಕೊಂಡೆ, ಬಟ್ ಅವನು ಕಳಿಸ್ದೆ. ಮುರಿದೋಗುತ್ತ ಬಂಗಾರಿ, ಈ ಕಡೆ ತಿರ್ಗು. ಅದಕ್ಕೋಸ್ಕರ ಅಮ್ಮನ ಇಲ್ಲೇ ಉಳಿಸ್ಕೊಂಡೆ. ಅವಳಿಗೆ ಊಟ ತಿನ್ನಿಸಿದ್ದೀನಿ, ಅನ್ನ ಮತ್ತು ತುಪ್ಪ, ಬೆಳ್ಳುಳ್ಳಿ, ಮೆಣಸು, ಉಪ್ಪು ಹಾಕ್ಬಿಟ್ಟು ಅನ್ನ ತಿನ್ಸಿದ್ದೀನಿ. ಇವಾಗ ನಾನು ಏನಾದರೂ ಮಾಡ್ಕೊಳ್ಬೇಕು ಅಂತ ಮುದ್ದೆಗೆಲ್ಲ ಇಟ್ಟಿದ್ದೆ. ಅವರು ಕೂಡ ಹೋಗಲ್ಲ ಅಂದಿದ್ರು, ಮುದ್ದೆಗೂ ಎಲ್ಲ ಇಟ್ಟಿದ್ದೆ. ಬಟ್ ಆಮೇಲೆ ನಮ್ಮ ಅತ್ತೆ ಫೋನ್ ಮಾಡಿ ಇಲ್ಲ ಬರ್ರಿ ಬರ್ರಿ ಅಂತ ಬಲ್ಲಂತ ಮಾಡಿದ್ರು. ಇಲ್ಲೇ ಎಲ್ಲ ತುಮಕೂರ್ಗೆ ಹೋಗ್ಬೇಕು, ಹಾಗಾಗಿ ಸೊ ಹೋದ್ರು ಅವರು ಕಾರಲ್ಲಲ್ವಾ, ಸೊ ಮಳೆ ಬೇರೆ ಬರ್ತಿದೆ, ಹಾಗಾಗಿ ಸೊ ನಾನು ಹೋಗೋದಿಕ್ಕಾಗಲಿಲ್ಲ. ಇನ್ನು ನನಗೆ ಅಂತ ಚಿಕನ್ ತೊಗೊಂಬಂದಿದ್ದಾರೆ, ಒಂದು ಹಾಫ್ kg chicken ಇದೆ. ಸೊ ಅದರೊಳಗೆ ಇವಾಗ ಏನಾದರೂ ಫ್ರೈ ಏನಾದರೂ ಮಾಡ್ಕೊಳ್ಳೋಣ ಅಂತ ಅನ್ನ ಮಾಡಿಬಿಟ್ಟಿದ್ದೆ ಬೆಳಗ್ಗೆ. ಸೊ ಇವಾಗ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೆ, ಮುದ್ದೆ ಇದನ್ನ ಕ್ಯಾನ್ಸಲ್ ಆಯಿತು, ಹಂಗೆ ಇಟ್ಟಿದ್ದೀನಿ ನಾನು ಅನ್ನನೂ ಮತ್ತು ಫ್ರೈ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ನಂದು ನನ್ನ ಮಗಳದು ಇಬ್ಬರದೇ ಆಗಿರುತ್ತೆ. ಸೊ ಮನೇಲಿ ಇಬ್ಬರೇ ಇದ್ದೀವಿ ಗೊತ್ತಾ. ಅಮ್ಮು ಎಲ್ಲ ಎತ್ತೋದ್ರು ಎತ್ತೋದ್ರು ಅಂತ ನೋಡ್ತಾ ಇದ್ದಾಳೆ, ಬಟ್ ಯಾರೂ ಇಲ್ಲ. ಅಲ್ಲೋಗಿದ್ದಾರೆ ಇಲ್ಲೋಗಿದ್ದಾರೆ ಅಂತ ಸುಳ್ಳು ಹೇಳ್ಕೊಂಡು ಆ ಕ್ಷಣಕ್ಕೆ ನೋಡಿದ್ರೆ ಯಾರಾದ್ರೂ ಹೋಗೋದ್ನ ಆ ಕ್ಷಣಕ್ಕೆ ತುಂಬಾ ಅಳ್ತಾಳೆ, ಹಿಡಿಯೋದಿಕ್ಕೆ ಆಗೋದಿಲ್ಲ, ಅವ್ರ ಜೊತೆನೇ ಕಳಿಸ್ಬಿಡ್ಲಾ ಅನ್ಸ್ತಿರುತ್ತೆ. ಒಂದ್ ಸ್ವಲ್ಪ ಮರೆ ಮಾಡ್ಬಿಟ್ಟು ಒಂದ್ 5 ನಿಮಿಷ ಆ ಕಡೆ ಗಮನ ಬಿಟ್ಬಿಟ್ರೆ, ಏನಾದ್ರು ಕೈಗೆ ಏನಾದ್ರು ಕೊಟ್ಬಿಟ್ಟು ಏನಾದ್ರು ಮಾತಾಡ್ಸ್ಬಿಟ್ರೆ ಆ ಕಡೆ ಮರ್ತು ಬಿಡ್ತಾಳೆ, ನಮ್ಮ ಜೊತೆ ಅಡ್ಜಸ್ಟ್ ಆಗ್ಬಿಡ್ತಾಳೆ. ಆ ಥರ ಬಂಗಾರಿ ಅಲ್ಲೇನ ಬಂಗಾರಿ? ನೋಡಿಲಿ, ಹಾಯ್ ಮಾಡಿ ಎಲ್ಲರಿಗೂ ಹಾಯ್. ಬಟ್ಟೆ ಇಟ್ಟಿದ್ದೆ ಬೆಳಗ್ಗೆ ಸ್ನಾನ ಮಾಡಿಸಿ ಎಲ್ಲ ಅರ್ಸ್ಕೊಬಿಟ್ಟಿದ್ದಾಳೆ. ಸಣ್ಗಿಡೋಣ ಅಂತ ಹೋದ್ರೆ ಈ ಕಡೆಗೆ ಒಂದ್ಸಲಿ ಅಂತಾಳೆ, ಈ ಕಡೆಗೆ ಒಂದ್ಸಲಿ ಅಂದು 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 ಅದು ದೊಡ್ಡದಾಗ್ಬಿಟ್ಟಿತ್ತು. ಬಂಗಾರ ಆಯ್ತು, ಬಂಗಾರ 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 ಬಂಗಾರ.
ಓಕೆ ಗೈಸ್, ಇವತ್ತಿನ ಈಗಿನ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೂ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಎಸ್ ಗೈಸ್, ಟೈಮ್ ಬಂದ್ಬಿಟ್ಟು ಆಗಲೇ ಇವಾಗ 10:45 ಹತ್ತತ್ರ ಆಗ್ತಿದೆ. ಕಾಣ್ತಿದ್ಯಾ ಕಾಣ್ತಿಲ್ವೋ ಗೊತ್ತಾಗ್ತಿಲ್ವಲ್ಲ. 10:45 ಆಗ್ತಿದೆ. ಇನ್ನು ಅಷ್ಟರಲ್ಲಿ ಅಮ್ಮನೂ ಕೂಡ ಮಲಗಿಸ್ಬಿಟ್ಟೆ. ನಮ್ಮ ಮನೆಯವ್ರಿಗೆ ಯಾರೂ ಬಂದಿಲ್ಲ ಇನ್ನು. ಅಷ್ಟರೊಳಗೆ ಅವಳನ್ನೂ ಕೂಡ ಹಾಗೆ ಕೈಯಲ್ಲೇ ತೂಗಿ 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 ಜೋಲಿ ಹಾಕಿ ಕೈಯಲ್ಲೇ ಸೊ ಮಲ್ಕೊಂಡಿದ್ದಾಳೆ. ಮಲ್ಕೊಂಡಿದ್ದಾಳೆ. ಇನ್ನು ಫ್ರೈ ಕೂಡ ಆಗಿದೆ. ಸೊ ಊಟ ಮಾಡೋಣ, ಇವಾಗ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಊಟ ಮಾಡಿದ್ರೆ ಎಲ್ಲಿ ಸಣ್ಣ ಆಗೋದಲ್ವಾ? ಸೊ ಯಾವ ರೀತಿ ಸಣ್ಣ ಆಗ್ತೀನೋ ಏನೋ ಗೊತ್ತಿಲ್ಲ. ಫ್ರೈ ಎಲ್ಲ ಫಸ್ಟ್ ಕ್ಲಾಸಲ್ಲಾಗಿದೆ. ಸೊ ನೋಡಿ, ತುಂಬ ಚೆನ್ನಾಗಾಗಿದೆ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ, ಘಮ ಘಮ ಅಂತ ಇದೆ. ಅನ್ನ ಹಾಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡೋದೇನೆ. ಸೊ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಊಟ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ರೆಸಿಪಿ ಏನು ತೋರ್ಸೋದಕ್ಕಾಗಲಿಲ್ಲ, ಅಮ್ಮು ಬೇರೆ ಎದ್ದಿದ್ಲು, ನಾನು ಬೇಗ ಬೇಗ ಅರ್ಜೆಂಟಾಗಿ ಮಾಡ್ಕೊಂಬಿಟ್ಟೆ. ಏನೂ ಮಾಡಿಲ್ಲ ನಾನು, ಜಸ್ಟ್ ಸಿಂಪಲ್, ತುಂಬ ಸಿಂಪಲ್ಲಾಗೆ ಮಾಡಿದ್ದು. ಏನು ರುಬ್ಬು ಹಾಕ್ಲಿಲ್ಲ, ಏನೂ ಹಾಕ್ಲಿಲ್ಲ, ಹಂಗೆ ಹಂಗೆ ಎಲ್ಲ ಮಾಡಿದ್ದು ಅಷ್ಟೇ.
ಇನ್ನು ಚಿಕನ್ ಫ್ರೈ ಕೂಡ ರೆಡಿ ಆಗಿತ್ತು. ಅದಕ್ಕೆ ನಾನೇನು ಜಾಸ್ತಿ ಏನು ಮಾಡೋದಕ್ಕೆ ಹೋಗಲಿಲ್ಲ. ಅನ್ನ ಹಾಕ್ಕೊಂಡು ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅದು ತಿನ್ಕೊಂಡೆ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಅದು ಹೇಳೋದಕ್ಕೆ ಆಗಲ್ಲ ಬಿಡಿ, ಅಷ್ಟು ಚೆನ್ನಾಗಿತ್ತು. ಏನು ನಾವು ತುಂಬ ಓವರಾಗಿ ಕಾನ್ಸಂಟ್ರೇಟ್ ಇಟ್ಕೊಂಡು ಮಾಡ್ತೀವಿ, ಅದೇ ಅಷ್ಟೊಂದು ಚೆನ್ನಾಗಿರಲ್ಲ. ಬಟ್ ನಾವು ಹೆಂಗೆ ಬೇಕೋ ಹಂಗೆ ಮಾಡ್ತೀವಲ್ವ, ಸೊ ಆ ಥರ ಡ್ರೈಯಾಗಿ ಮಾಡಿದ್ದೆ. ಸ್ವಲ್ಪ ಲೆಗ್ ಪೀಸ್ ಹಾಕ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇನ್ನು ಮಿಸ್ ಆಯಿತು, ನಾನು ಹೋಗಬೇಕಿತ್ತು, ನಾನು ಹೋಗೋದಕ್ಕಾಗಲಿಲ್ಲ. ಸೊ ಓಕೆ ಅಂತ ಹೋಗಲಿ ಅಂತ ಸುಮ್ಮನೆ ಅದೇ. ಹಂಗಾಗಿ ನಾವು ಹೋಗಲ್ಲ ಅಂತ ಪ್ಲ್ಯಾನ್ ಇದ್ದಿದ್ದರಿಂದ ನಮ್ಮ ಮನೆಯವ್ರು ಮುಂಚೆನೇ ತೊಗೊಬಂದಿದ್ರು. ಸೊ ನಾನು ಮಾಡೋದಿಲ್ಲ, ಫ್ರಿಜ್ಗೆ ಹಾಗೆ ಎತ್ತಿಡ್ತೀನಿ ಅಂದೆ. ನೀನು ಹಂಗೆ ಇರ್ತೀಯಾ, ತಿನ್ಕೋ ಎಷ್ಟು ಬೇಕೋ ಅಷ್ಟು ಅಂತ ಹೇಳಿದ್ರು. ಸೊ ನಾನೊಂದು ಸ್ವಲ್ಪ ಹಾಕ್ಕೊಂಡು, ಸ್ವಲ್ಪ ಅಂತ ಏನಿಲ್ಲ, ಜಾಸ್ತಿನೇ ತಿಂದೆ. ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು. ಅಂದು ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತಲ್ವ. ಸೊ ಯಾವಾಗಲೂ ಮೊಸರನ್ನ ಮೊಸರನ್ನ ತಿಂದು ತಿಂದು ಮೊಸರನ್ನದ ಮೇಲಿರೋ ಆಸೆನೇ ಹೊರ್ಟೋಯ್ತು ನನಗೆ. ಅಷ್ಟೊಂದು ತಿನ್ನಿಸಿ ತಿನ್ನಿಸಿ ನಿಜ ಅಲ್ಲಿ ಹಂಗಾಗಿದ್ರಿಂದ ಸ್ಮೂತಾಗಿರೋದು ತಿನ್ನಬೇಕಿತ್ತು, ಖಾರ ಎಲ್ಲ ಸೊಗಸಂಗಿರಲಿಲ್ಲ. ಹಾಗಾಗಿ ಮೊಸರನ್ನ ಗಂಜಿ ಮೊಸರನ್ನ ಗಂಜಿ ಈ ಥರದ್ದೇ ತಿನ್ಕೊಂಡು ನನಗೆ ಬೇಜಾರಾಗೋಗಿತ್ತು. ಅದೇನಾಗುತ್ತೋ ಆಗೋಗ್ಬಿಡಲಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಚೆನ್ನಾಗಿ ಇದು ಗ್ರೇವಿ ಎಲ್ಲ ಇರುತ್ತಲ್ಲ, ಅನ್ನಕ್ಕೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಅದನ್ನೇ ತಿನ್ಕೊಂಡೆ. ಮತ್ತು ಏನು ಮಾಡೋದಕ್ಕೆ ಹೋಗಲಿಲ್ಲ.
ನಮ್ಮ ಮನೆಯವ್ರು ಬಂದಾಗ ಆಗಲೇ 1 ಗಂಟೆ ಹತ್ತತ್ರ ಆಗಿತ್ತು. ಅಷ್ಟರಲ್ಲಿ ನಾನು ಒಂದು ನಾಲ್ಕೈದು ವೀಡಿಯೋಗಳಿದ್ವು, ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಮ್ಮನೇ ಹೋಗಿ ಮಲ್ಕೊಂಡೆ. ಫೋನ್ ಏನಾದರೂ ನೋಡ್ತಾಯಿದ್ರೆ ಅಷ್ಟು ಬೇಗ ನಿದ್ದೆ ಬಂದುಬಿಡ್ತಾಯಿತ್ತು ಗೈಸ್, ಆ ರೀತಿ ಆಗೋಗ್ಬಿಡ್ತು. ಸೊ ತುಂಬ ವೀಡಿಯೋಗಳಿದ್ದಾವೆ, ನಾನು ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಇದೇ ಆಗೋಗ್ಬಿಡುತ್ತೆ. ಕಾರಣ ಕೊಟ್ಟರೆ ಕಾರಣ ಹೇಳ್ತಾನೆ ಇರ್ತೀವಿ, ಬಟ್ ಮನ್ಸು ಮಾಡಿ ಕೂತ್ಕೊಂಡ್ರೆ ಎಷ್ಟೊತ್ತು ಪಟ ಪಟ ಅಂತ ಮಾಡ್ಬೋದು. ಬಟ್ ಅದೇನೋ ಆಗ್ತಾನೇ ಇಲ್ಲ. ತುಂಬ ಅಂದರೆ ತುಂಬ ಸತಾಯಿಸಿದೆ. ನಾನು ಅನ್ಕೋತೀನಿ ಈ ಥರ ಮಾಡಿದ್ರೆ ನಾನು ಯೂಟ್ಯೂಬರ್ ಆದಂಗೆ, ಯೂಟ್ಯೂಬಿಂದ ಪೇಮೆಂಟ್ ತೊಗೊಂಡಂಗೆ. ಎಲ್ಲರೂ ಕೇಳ್ತಾನೆ ಇರ್ತಾರೆ, ಕಿಂಡಲ್ ಮಾಡೋದು, ಯೂಟ್ಯೂಬ್ ಏನೋ ವೀಡಿಯೋ ಮಾಡ್ತಿದ್ದಲ್ಲ, ಎಷ್ಟು ದುಡ್ಡಿದೆ ಎಷ್ಟು ದುಡ್ಡಿದೆ ಅನ್ನೋದು ಕಿಂಡಲ್ಲೇ ಆಗೋಗ್ಬಿಟ್ಟಿದೆ. ಯಾವಾಗ ತಗೊತೀನಿ ಅಂತ ಗೊತ್ತಿಲ್ಲ. ತೊಗೊಂಡ್ಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಒಂದು ಫ್ಯಾಷನ್ಗೋಸ್ಕರನಾದರೂ ಕಂಟಿನ್ಯೂ ಮಾಡೇ ಮಾಡ್ತೀನಿ, ಬಿಡೋದಕ್ಕಂತೂ ಹೋಗೋದಿಲ್ಲ. ಯಾವುದಾದ್ರೂ ಒಂದು ಯಾವತ್ತಾದ್ರೂ ಒಂದಿನ ಕೈ ಹಿಡಿಬೋದಲ್ವ, ಸೊ ಮೇ ಬಿ ಲಕ್ ಇರಬೇಕು. ಸೊ ನೋಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ಮೋಟಿವ್ ಆಗುತ್ತೆ ಆ್ಯಂಡ್ ಮತ್ತೆ ಮತ್ತೆ ವೀಡಿಯೋ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ, ಖುಷಿ ಕೊಡುತ್ತೆ. ಮೈನ್ ಬಂದು ಖುಷಿ ಕೊಡುತ್ತೆ, ನೋಡ್ತಿದ್ದಾರಲ್ವಾ, ಸೊ ಮಾಡೋಣ ಮಾಡೋಣ ಅನ್ನೋ ಹುಮ್ಮಸ್ ಬರುತ್ತೆ. ಸೊ ಹಾಗಾಗಿ ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್, ಲವ್ you all.